ಹಾಗೂ ಸಂಘಟನೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಒಂದು ಸಂಘಟನಾ ಮುಖಂಡರುಗಳೇ ಹಾಗೂ ಬಿಜೆಪಿ ಪಕ್ಷದ ಜಿಲ್ಲಾ OBC ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ಅವರೇ ಮತ್ತು ಆ ತಂಡದ ಎಲ್ಲ ನಾಯಕರೇ ಹಾಗೂ ನಮ್ಮ ಹಿರಿಯ ವಕೀಲರಾದಂಥ ಜಯಪ್ಪನವರೇ, ನಮ್ಮ ಇಂಟೆಲಿಜೆನ್ಸಿ ಮಾಜಿ ಅಯ್ಯರ್ ಸ್ವಾಮಿ ಅವರೇ, ಸುಬ್ರಹ್ಮಣ್ಯಂ ಸ್ವಾಮಿ ಅವರೇ, ಏನು ಇವತ್ತು ನಮ್ಮ ಸತೀಶ್ ಅವ್ರ ಕಡೆಯಿಂದ ನಮ್ಮ ಸಂಘಟನೆಗೆ ಮುದಿಗೆರೆ ಗ್ರಾಮ ಪಂಚಾಯತಿ ಎನ್ ಗಡ್ಡೂರು ಗ್ರಾಮದಿಂದ ಮುದಿಗೆರೆಗೆ ಬದಲಾಯಿಸಬೇಕು. ಬದಲಾಯಿಸದೇ ಇದ್ದ ಪಕ್ಷದಲ್ಲಿ ಸೋಮವಾರ 3 ಗಂಟೆ ಮೇಲೆ ಉಪವಾಸ ಸತ್ಯಾಗ್ರಹವನ್ನ ಕೈಗೊಳ್ತೀವಿ ಅಂತ ಹೇಳ್ಬಿಟ್ಟು ಈ ಹಿಂದೆ 3 ದಿನದ ಹಿಂದೆನೆ ನಾವು ಮಾಧ್ಯಮ ಮಿತ್ರರ ಒಟ್ಟಿಗೆ ಸಂದೇಶವನ್ನ ಕೊಟ್ಟಿದ್ವಿ. ಆ ಸಂದೇಶ ಇವತ್ತು ಸೋಮವಾರದ ಬೆಳಗ್ಗಿನಿಂದ ಏನು ಜಿಲ್ಲೆಯಾದ್ಯಂತ ಈ ಒಂದು ಪಂಜಿನ ಮೆರವಣಿಗೆ ಆಗಿರ್ಬೋದು, ಬೇರೆ ಬೇರೆ ವಿನೂತನ ಕಾರ್ಯಕ್ರಮಗಳು ಏನು ಒಂದು ಜಿಲ್ಲಾದ್ಯಂತ ಹರಡಿದೆಯೋ, ವಾಟ್ಸಪ್, ಫೇಸ್ಬುಕ್ ಮತ್ತೆ ಪತ್ರಿಕೆ ಮುಖಾಂತರ ಏನು ಹರಡಿದೆಯೋ ಹರಡಿರ್ತಕ್ಕಂಥದ್ದನ್ನ ಗಮನ ಹರಿಸಿ ಸಂಬಂಧಪಡ್ತಕ್ಕಂಥ ಜಿಲ್ಲಾಡಳಿತ ಇವತ್ತು ನಮ್ಮ ಪ್ರತಿಭಟನಾ ಸ್ಥಳಕ್ಕೆ ಬಂದು ಪ್ರತಿಭಟನಾ ಸ್ಥಳದಲ್ಲಿ ಮುಖಂಡರನ್ನ ಮನವೊಲಿಸ್ಲಿಕ್ಕೆ ನೋಡಿದರು. ಅಂತ ಒಂದು ಸಂದರ್ಭದಲ್ಲಿ ನಮ್ಮ ರಾಜ್ಯ ನಾಯಕರುಗಳನ್ನು ಸಹ ಬಂದಿದ್ರು. ರಾಜ್ಯ ನಾಯಕರ ನೇತೃತ್ವದಲ್ಲಿ ಇವತ್ತು ಏನು ಈ ಒಂದು ಪ್ರತಿಭಟನೆ ಬೆಳಿಗ್ಗೆ ನಮ್ಮ ಗಮನಕ್ಕೆ ಬಂದಿದೆ, ಏನೆಲ್ಲ ಆಗಿದೆ ಅನ್ನೋದನ್ನ ನಮ್ಮ ಗಮನಕ್ಕೆ ಬಂದಿದೆ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಆದ್ರೆ 2 ದಿವಸದಲ್ಲಿ ಅದಕ್ಕೆ ಮೊದಲೇನೆ ನಾವೂ ಸಹ ಫೋನ್ ಮುಖಾಂತರ ಮಾತಾಡಿದ್ದೀವಿ. 2 ದಿವಸದಲ್ಲಿ ಆ ಒಂದು ಮುದಿಗೆರೆ ಗ್ರಾಮ ಪಂಚಾಯಿತಿಯನ್ನ ನಾವು ಬದಲಾಯಿಸಿಕೊಳ್ಳಿಕ್ಕೆ DS ಮತ್ತೆ CS ಜೊತೆ ಚರ್ಚೆ ಮಾಡಿದ್ದೀನಿ ಅಂತೇಳಿ ಜಿಲ್ಲಾಧಿಕಾರಿಗಳು ಫೋನ್ ಮುಖಾಂತರ ತಿಳಿಸಿದ್ದಾರೆ. ಅದೇ ರೀತಿನೇ ಬಂದು ಇಲ್ಲಿ ಸಭೆಯಲ್ಲೂ ಅದೇ ಮಾತನ್ನ ತಿಳಿಸ್ಕೊಟ್ಟಿದ್ದಾರೆ. ಆದ್ದರಿಂದ ಈ 2 ದಿವಸದಲ್ಲಿ ನಾವು ಎಲ್ಲಾ ಮುಖಂಡರು ಮತ್ತೆ ಮುದಿಗೆರೆ ಗ್ರಾಮ ಪಂಚಾಯಿತಿಗಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ಮುದಿಗೆರೆ ಗ್ರಾಮದ ಎಲ್ಲಾ ಯುವಕರು ಮತ್ತು ಮಹಿಳೆಯರು ಏನಿವತ್ತು ಈ ಒಂದು 8 ದಿನದ ಹೋರಾಟಗಳಲ್ಲಿ ಏನೆಲ್ಲ ಆಗಿದೆ, ಇವತ್ತು ಜಿಲ್ಲಾಧಿಕಾರಿಗಳ ಆಶ್ವಾಸನೆ ಯಾವ ರೀತಿ ಇತ್ತು ಅಂತೇಳಿ ಎಲ್ಲರೂ ಗಮನಿಸಿದ್ದೀರಿ. ಅಂತ ಒಂದು ವಿಚಾರವನ್ನ ಇವತ್ತು ಗಮನದಲ್ಲಿಟ್ಕೊಂಡು ನಮ್ಮ ಸತೀಶ್ ಅವರು ಏನು 3 ಗಂಟೆ ಮೇಲೆ ನಾವು ಉಪವಾಸ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ ಅಂತ ಹೇಳಿದ್ದಂತ ಒಂದು ವಿಚಾರದಲ್ಲಿ ಈಗ ಪತ್ರಿಕಾ ಗೋಷ್ಠಿಯನ್ನ ನಡೆಸ್ತಾ ಆ ಒಂದು ಏನು ಜಿಲ್ಲಾಧಿಕಾರಿಗಳ ಆದೇಶ ಏನು ಬಂದಿದೆ, ಇಲ್ಲಿ 2 ದಿವಸ ನಾವು ಕಾಲಾವಕಾಶವನ್ನ ಎಲ್ಲಾ ಮುಖಂಡರನ್ನು ಕೊಡ್ಲಿಕ್ಕೆ ಒಂದು ಚರ್ಚೆ ಮುಖಾಂತರ ಮಾತನಾಡಿ ಈಗ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾ ಇದ್ದೀವಿ. ಆ 2 ದಿನ ಕಳೆದ ನಂತರ ಜಿಲ್ಲಾಧಿಕಾರಿಗಳನ್ನು ಸಹ ಈ ಒಂದು ಪ್ರತಿಭಟನೆಯನ್ನ ಗಮನದಲ್ಲಿಟ್ಕೊಂಡು ಆ ಗ್ರಾಮ ಪಂಚಾಯಿತಿಯನ್ನ ಇಲ್ಲಿ ತರ್ಲಿಕ್ಕೆ ಇಷ್ಟ ಇಲ್ಲ ಅಂತಂದಾಗ ನಮ್ಮ ಸತೀಶ್ ಅವರು ಮುಂದಿನ ಒಂದು ದಿನಗಳಲ್ಲಿ ಆ ಒಂದು ಉಪವಾಸ ಸತ್ಯಾಗ್ರಹವನ್ನ ಮಾಡೋದು ಬಿಡೋದು ಅವರು ನಿರ್ಣಯ ತಗೊಂಡು ಮತ್ತೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇದೇ ಗೋಷ್ಠಿಯಲ್ಲೇನೆ ಅವರು ಹೇಳಿಕೆ ಕೊಡ್ತಾರೆ. ಅದನ್ನ ನಾವೆಲ್ಲರೂ ಗಮನಕ್ಕೆ ತಗೊಂಡು ಈ ಒಂದು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ನಮ್ಮ ಸಂಘಟನೆಗಳ ಪರವಾಗಿ ಅಭಿನಂದನೆಗಳು ಹೇಳ್ತೀವಿ. ತಾಲೂಕು ದಂಡಾಧಿಕಾರಿಗಳಿಗೂ ನಮ್ಮ ಸಂಘಟನೆಯಲ್ಲಿ ನಡೀತಾ ಇರ್ತಕ್ಕಂಥ ಪ್ರತಿಭಟನಾಕಾರರಿಂದ ಅಭಿನಂದನೆಗಳು ಹೇಳ್ತೀವಿ. ತಾಲೂಕು ಆಡಳಿತಕ್ಕೂ ಅಭಿನಂದನೆ ಹೇಳ್ತೀವಿ. ಆದಷ್ಟು ಬೇಗ ನೀವು 2 ದಿವಸದಲ್ಲಿ ಅನ್ನೋರು ಒಂದೂವರೆ ದಿನದಲ್ಲಿ ನೀವು ಆ ಪಂಚಾಯತಿಯನ್ನ ಬದಲಾಯಿಸ್ಕೊಡ್ಬೇಕಂತ ಹೇಳ್ತಾ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ. ಆ ಮನವಿ ಪ್ರಕಾರ ಮಾನ್ಯ ಜಿಲ್ಲಾಧಿಕಾರಿಗಳು ಅದೇ ಮಾತನ್ನ ಉಳಿಸ್ಕೊಬೇಕು ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.